Hi guys, welcome to Sukanya vlogs. ಇವತ್ತು ಬ್ಲೌಸ್ ಕಟ್ ಮಾಡಿದಾಗಿದೆ, ಸ್ಟಿಚಿಂಗ್ ಮಾಡೋದು ತೋರಿಸ್ತೀನಿ. ಬೋಟ್ ನೆಕ್ ವರ್ಕ್ ಬ್ಲೌಸು ನೋಡಿ ಹಾಕ್ಕೊತಾ ಇದ್ದೀನಿ. ಈ ಥರ ಡಿಸೈನ್ ಬರೋದ್ರಿಂದ ಫಸ್ಟು ನಾವು ಸೆಂಟ್ರ್ ಪಾರ್ಟ್ ಅಂತ ಹೊಲ್ಕೋಬೇಕಾಗತ್ತೆ. ಕೆಲವೊಂದು ಬ್ಲೌಸ್ಗಳು ಡಿಸೈನ್ಸ್ ಇರುತ್ತೆ, ಸೆಂಟ್ರ್ ಮಾತ್ರ ಹೊಲ್ಕೊಳ್ಳೋದು, ಮತ್ತೆ ಕೆಳಗಡೆ ಮೇಲೆ ಮತ್ತೆ ಹೊಲ್ಕೋಬೇಕಾಗತ್ತೆ. ಅದೆಲ್ಲ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ಅದಕ್ಕೆ ಸ್ವಲ್ಪ ಈಸಿ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಹಿಂದೆ ಪಾರ್ಟ್ಗೆ ಹೊಲ್ಕೊತಾ ಇದ್ದೀನಿ ನೋಡಿ. ನೆಕ್ಕು ಯಾವ ಶೇಪ್ ಇದೆಯೋ ಆ ಶೇಪು ಫುಲ್ ಹೊಲ್ಕೋಬೇಕಾಗತ್ತೆ. ನಾವು ಇದಕ್ಕೆ ಬೇಕಿದ್ದರೆ ಕ್ಯಾನ್ವಾಸು ಹಾಕ್ಕೋಬೋದು, ಸ್ಟಿಫ್ ಆಗಿರುತ್ತೆ. ನೋಡಿ, ಈ ಥರ ಕಟ್ ಮಾಡ್ಕೋಬೇಕಾಗತ್ತೆ. ಹೊಲ್ದಾದ್ಮೇಲೆ ಕಟ್ಟಿಂಗ್ ಆಯ್ತಲ್ವಾ, ಅಲ್ಲಲ್ಲಿ ನೋಡಿ ಈ ಥರ ಟರ್ನಿಂಗಲ್ಲಿ ಈ ಕಾರ್ನರ್ ಶೇಪಲ್ಲಿ ಕಟ್ ಮಾಡ್ಕೋಬೇಕು ಒಂದು ಸ್ವಲ್ಪ. ನೋಡಿ, ಉಲ್ಟಾ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಮೇಲೆ ಬಂದು ಸ್ವಲ್ಪ ಸ್ವಲ್ಪ ಜಾಯಿಂಟ್ ಕೊಟ್ಟಿದ್ದಾನೆ. ನೆಕ್ ಹೊಲಿಯೋದು ಕಷ್ಟ ಆಗುತ್ತೆ, ನೋಡ್ಕೊಳ್ಳಿ ಯಾವ ಥರ ಹೊಲಿಬೇಕು ಅಂತ ತೋರಿಸ್ತಾ ಇದ್ದೀನಿ. ಇದು ಹಿಂದೆ ನೆಕ್ಕೇನೋ ಉಲ್ಟಾ ಹಾಕಿದ್ದೀವಿ, ಸರಿ ಹೋಯಿತು. ಮೇಲೆ ಹೊಲಿಯುವಾಗ ಸ್ವಲ್ಪ ಕಷ್ಟ ಅನಿಸುತ್ತೆ. ನೋಡಿ, ಅದು ಯಾವ ಶೇಪ್ ಇದ್ದರೆ ಅದೇ ಶೇಪೇ ನಾವು ಹೊಲ್ಕೊಂಬಿಡ್ಬೇಕು. ಬಂದು ರಿಸೆಪ್ಷನ್ ಬ್ಲೌಸ್ ಅಂತೂ ಸ್ವಲ್ಪ ಗ್ರ್ಯಾಂಡಾಗಿ ವರ್ಕ್ ಮಾಡಿಸಿದ್ದಾರೆ. ನೋಡಿ, ಅದು ನೆಕ್ ಹೊಲ್ದಿದ್ದಾಯ್ತಲ್ವ, ಹಿಂದೆ ಪೀಸ್ಗೆ ಇವಾಗ ಥ್ರೆಡ್ ಪೈಪಿಂಗ್ ಕೊಡ್ತಾಯಿದ್ದೀನಿ. ನೋಡಿ, ಥ್ರೆಡ್ ಪೈಪಿಂಗ್ ಕವರ್ ಆಗೋಕ್ಕೆ ಈ ಥರ ನಾವು ಲೈನಿಂಗ್ ಕ್ಲಾತ್ನ ಕೊಟ್ಕೋಬೇಕಾಗತ್ತೆ ಒಂದು ಇಂಚಷ್ಟು. ಹಿಂದೆ ರೆಡಿ ಆಯ್ತಲ್ವ, ಇವಾಗ ಮುಂದೆ ಪೀಸು ಥ್ರೆಡ್ ಪೈಪಿಂಗ್ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಇದು ನೆಕ್ ಪಾರ್ಟು ಹೊಲ್ಕೊಳ್ಳೋಣ. ನೋಡಿ, ಟರ್ನಿಂಗಲ್ಲಿ ನೀಟಾಗಿ ತಿರುಗಬೇಕಾದ್ರೆ ಈ ಥರ ಕಟ್ಟಿಂಗ್ ಇಟ್ಕೊಳ್ಳೇಬೇಕಾಗತ್ತೆ.
ಶೋಲ್ಡರೆಲ್ಲ ಉಲ್ಟಾ ಮಾಡಿದ್ದಾಯಿತು. ಎರಡು ಪೀಸು ಜಾಯಿನ್ ಮಾಡ್ಕೊಂಡಿದ್ದೀನಿ ನೋಡಿ. ಅದ್ರ ಮೇಲೆ ಒಂದು ಸ್ಟಿಚ್ ಹಾಕ್ತಾಯಿದ್ದೀನಿ. ಕಸ್ಟಮರು ವೆಯ್ಟ್ ಮಾಡ್ತಾಯಿದ್ದಾರೆ, ಅದಕ್ಕೆ ಫಾಸ್ಟಾಗಿ ಮಾಡಿಕೊಟ್ಬಿಡ್ತಾಯಿದ್ದೀನಿ. ಸುತ್ತು ಲೈನಿಂಗ್ ಜೋಡಿಸ್ಕೊಂಡಿದ್ದಾಯ್ತಲ್ವ ನೋಡಿ, ಅದೇ ಥರ ಈ ಕಡೆ ಪೀಸ್ಗೂ ಮಾಡ್ಕೋಬೇಕಾಗತ್ತೆ. ಎರಡು ಕಡೆ ಜೋಡಿಸಿ ಆಯ್ತಲ್ವ, ಎಕ್ಸ್ಟ್ರಾ ಇರೋದೆಲ್ಲ ತೆಗೆದುಬಿಡೋಣ ಕಟ್ ಮಾಡಿ. ನೋಡಿ, ಪ್ರಿನ್ಸಸ್ ಕಟ್ಗೆ ನಾವು ಬಾರ್ಡ್ರಲ್ಲಿ ಉಳ್ಕೊಂಡಿದ್ವಲ್ಲ ಸೈಡ್ ಪೀಸು ಜಾಯಿನ್ ಮಾಡ್ತಾಯಿದ್ದೀನಿ. ನೋಡಿ, ವರ್ಕ್ ಮಾಡಿಸಿರೋದು ಈ ಥರ ಕಾಣಿಸ್ತಾ ಇದೆ ನೋಡಿ ಸೈಡಲ್ಲಿ. ಕೆಲವರು ಬಾರ್ಡ್ರೆಲ್ಲ ವೇಸ್ಟ್ ಮಾಡಿಬಿಡ್ತಾರೆ, ಅದನ್ನು ಈ ಥರ ಯೂಸ್ ಮಾಡ್ಕೋಬೋದು ನಾವು. ಸೈಡ್ ಡಿಸೈನಾಗೂ ಕಾಣಿಸುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ ಇವಾಗ. ಫ್ರಂಟು ಬ್ಯಾಕು ಎಲ್ಲ ಥ್ರೆಡ್ ಪೈಪಿಂಗ್ಗೆ ಕೊಡಬೇಕು ಈ ಥರ ಬಟ್ಟೆಗೆ ಚೆನ್ನಾಗಿರುತ್ತೆ ಈ ರೇಷ್ಮೆ ಅದಕ್ಕೆಲ್ಲ. ಕೆಲವರು ಪ್ರಿನ್ಸಸ್ ಕಟ್ ಹತ್ರನೂ ಕಟ್ ಇದು ಥ್ರೆಡ್ ಪೈಪಿಂಗ್ ಕೇಳ್ತಾರೆ, ಈ ಕಸ್ಟಮರ್ ಏನು ಬೇಡ ಅಂತ ಹೇಳಿದ್ದಾರೆ, ಅದಕ್ಕೆ ನಾವು ಫ್ರಂಟು ಬ್ಯಾಕು ಮಾತ್ರ ಕೊಡ್ತಾಯಿದ್ದೀನಿ. ನೋಡಿ, ಬ್ಲೌಸ್ ಎಲ್ಲ ಫಿನಿಶ್ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.